ಪ್ರೀತಿಯ ಬಂಧುಗಳೇ, ಇದು ಒಂದು ಕತೆ ಅಥವಾ ಪ್ರಸಂಗ. ಆದರೆ ಇದು ಹೇಳ್ತಾ ಇರುವ ಸೂಕ್ಷ್ಮತೆ ಪ್ರತಿಯೊಬ್ಬರಿಗೂ ಯೋಚನೆಗೆ ತಳ್ಳುತ್ತೆ. ನಾವೆಲ್ಲರೂ ಬದುಕ್ತಿದ್ದೀವಿ ಅಷ್ಟೇ. ಹೇಗೆ ಅದು ಅವರವರಿಗೆ ಗೊತ್ತು. ಈ ಕತೆ ಕೇಳಿ ಕೊನೆಗೆ ವಿವರಿಸ್ತೀನಿ. ಅದು ಕಾಲೇಜಿನ ಮೊದಲ ದಿನ. ಅಲ್ಲಿ ಎಲ್ಲರೂ ಅಪರಿಚಿತರು. ಮೊದಲ ದಿನದ ಮೊದಲ ತರಗತಿ ತೆಗೆದುಕೊಂಡ ಪ್ರೊಫೆಸರ್ ಎಲ್ಲರಿಗೂ ತಮ್ಮ ತಮ್ಮ ಪರಿಚಯ ಮಾಡಿಕೊಡಿ ಎಂದು ಕೇಳಿದರು. ಎಲ್ಲರೂ ಎದ್ದು ನಿಂತು ತಮ್ಮ ಹೆಸರು ಹೇಳತೊಡಗಿದರು. ಒಬ್ಬಾಕೆ ಎದ್ದು ನಿಂತು ತನ್ನ ಹೆಸರು ಹೇಳಿದಾಗ ಇಡೀ ತರಗತಿ ಒಂದು ಕ್ಷಣ ಆಕೆಯತ್ತ ತಿರುಗಿ ನೋಡಿತು. ಎಲ್ಲರ ಮುಖದಲ್ಲೂ ಅಚ್ಚರಿ, ಕುತೂಹಲ. ಏಕೆಂದರೆ ಆಕೆ ಹಣ್ಣು ಹಣ್ಣು ಮುದುಕಿ. ತನಗೆ 78 ವರ್ಷ ಎಂದು ಆಕೆ ಹೇಳಿದಳು. ಆಕೆಯ ಮುಖದಲ್ಲಿ ವೃದ್ಧಾಪ್ಯದ ಕುರುಹು ಆಗಲಿ ಸುಸ್ತಾಗಲಿ ಕಾಣಿಸುತ್ತಿರಲಿಲ್ಲ. ಕಣ್ಣುಗಳಲ್ಲಿ ಉತ್ಸಾಹದ ಮಿಂಚಿತ್ತು. ಪ್ರೊಫೆಸರ್ ಕೂಡ ಕುತೂಹಲದಿಂದ ಆಕೆಯ ಬಗ್ಗೆ ವಿಚಾರಿಸಿದರು. ನಿಮ್ಮ ಈ ಉತ್ಸಾಹ ನೋಡಿ ನನಗೆ ಬಹಳ ಖುಷಿಯಾಗುತ್ತಿದೆ. ಈ ವಯಸ್ಸಿನಲ್ಲಿ ಕಾಲೇಜಿಗೆ ಏಕೆ ಬರಬೇಕೆನಿಸಿತು ಎಂದು ಕೇಳಿದರು. ಯಾಕೆ ಬರಬಾರದು ಹೇಳಿ? ನನಗೆ ವಯಸ್ಸಾಯಿತು ಎಂದೇ. ನನಗೆ ಮೊದಲಿನಿಂದಲೂ ಕಾಲೇಜು ಶಿಕ್ಷಣ ಪಡೆಯಬೇಕು ಎಂಬ ಕನಸಿತ್ತು. ಆದರೆ ಅದು ಆಗಿರಲಿಲ್ಲ. ಆ ಕನಸನ್ನು ನಾನು ಸಾಯಲು ಬಿಡಲಿಲ್ಲ. ಒಂದು ವೇಳೆ ಆ ಕನಸು ಸತ್ತು ಹೋಗಿದ್ದಿದ್ದರೆ ಅದರ ಜೊತೆಗೆ ನಾನು ಕೂಡ ಸತ್ತು ಹೋಗುತ್ತಿದ್ದೇನೋ ಏನೋ. ನನ್ನಂತೆ ನಿಮಗೂ ಇಲ್ಲಿರುವ ಪ್ರತಿ ವಿದ್ಯಾರ್ಥಿಗೂ ಏನಾದರೂ ಕನಸು ಗುರಿ ಇದ್ದೇ ಇರುತ್ತದೆ. ಯಾವತ್ತು ಅದು ಸತ್ತು ಹೋಗುತ್ತದೋ ಆವತ್ತು ಬದುಕು ಅಂತ್ಯವಾಗುತ್ತದೆ. ಸತ್ತ ಶವದಂತೆ ಬದುಕಿರುವ ಹಲವಾರು ಜನರನ್ನು ನೋಡಿದ್ದೇನೆ. ಅವರಿಗೆ ಬದುಕಿನಲ್ಲಿ ಕನಸುಗಳೇ ಇರುವುದಿಲ್ಲ. ನಾವು ಸತ್ತಂತೆ ಬದುಕುತ್ತಿದ್ದೇವೆ ಎಂದು ಅವರಿಗೆ ತಿಳಿದಿರುವುದೂ ಇಲ್ಲ. ಅಂಥವರನ್ನು ನೋಡಿದಾಗ ನನಗೆ ಬೇಸರವಾಗುತ್ತದೆ ಎಂದಳು ಆ ವೃದ್ಧೆ. ಇಡೀ ತರಗತಿ ಆಕೆಯ ಮಾತುಗಳನ್ನು ಕುತೂಹಲದಿಂದ ಕೇಳುತ್ತಿತ್ತು. ವಯಸ್ಸಾಗುವುದಕ್ಕೂ ಮತ್ತು ಬೆಳವಣಿಗೆ ಹೊಂದುವುದಕ್ಕೂ ಬಹಳ ವ್ಯತ್ಯಾಸವಿದೆ. ನಿಮಗೀಗ 19 ವರ್ಷ. ನೀವು ಒಂದಿಡೀ ವರ್ಷ ಏನು ಮಾಡದೆ ಮಲಗಿದ್ದರೂ ಒಂದು ವರ್ಷದ ನಂತರ ನಿಮಗೆ 20 ವರ್ಷವಾಗುತ್ತದೆ. ನನಗೀಗ 78 ವರ್ಷ. ನಾನು ಏನು ಮಾಡದಿದ್ದರೂ ಮುಂದಿನ ವರ್ಷ ನನಗೆ 79 ವರ್ಷವಾಗುತ್ತದೆ. ಅದಕ್ಕೆ ಯಾವುದೇ ರೀತಿಯಲ್ಲೂ ನಾವು ಕಷ್ಟಪಡುವುದೇ ಬೇಡ. ಇದನ್ನು ವಯಸ್ಸಾಗುವುದು ಎನ್ನುತ್ತೇವೆ ಹೊರತು ಬೆಳವಣಿಗೆ ಎನ್ನುವುದಿಲ್ಲ. ಯಾರಿಗೆ ಬೇಕಾದರೂ ವಯಸ್ಸಾಗುತ್ತದೆ, ಆದರೆ ಎಲ್ಲರೂ ಬೆಳೆಯುವುದಿಲ್ಲ. ಇದು ಪರಮಸತ್ಯ. Remember, growing older is mandatory, but growing up is optional. ನನಗೆ ಬೆಳವಣಿಗೆ ಹೊಂದಬೇಕು ಎಂಬ ಆಸೆ ಇದೆ. ಹಾಗಾಗಿ ನಾನು ಸಿಕ್ಕಿದ ಎಲ್ಲ ಅವಕಾಶಗಳನ್ನು ಬೆಳವಣಿಗೆಗಾಗಿ ಉಪಯೋಗಿಸಿಕೊಳ್ಳುತ್ತಿದ್ದೇನೆ.
ಈಗ ತರಗತಿಯಲ್ಲಿ ಸೂಜಿ ಬಿದ್ದರೂ ಕೇಳಿಸುವಷ್ಟು ಮೌನ ಆವರಿಸಿತು. ನನಗೆ ಚೆನ್ನಾಗಿ ಗೊತ್ತು, ನನ್ನ ವಯಸ್ಸಿನ ಹಲವರಿಗೆ ಇಲ್ಲಿಯವರೆಗೆ ತಾವು ಮಾಡಿರುವ ಎಲ್ಲ ಕೆಲಸಗಳ ಬಗ್ಗೆ ಪಶ್ಚಾತ್ತಾಪ ಇಲ್ಲದೇ ಇರಬಹುದು. ಆದರೆ ತಾವು ಮಾಡದೇ ಇರುವ, ತಾವು ಉಪಯೋಗಿಸಿಕೊಳ್ಳದ ಅವಕಾಶಗಳ ಬಗ್ಗೆ ಪಶ್ಚಾತ್ತಾಪವಂತೂ ಖಂಡಿತ ಇದೆ. ನಾನು ಅವರಂತೆ ಬದುಕಲು ಇಷ್ಟಪಡುವುದಿಲ್ಲ. ಇವತ್ತು ನಾಳೆಯೋ ನಾನು ಸಾಯುತ್ತೇನೆ, ಅದು ನನಗೆ ಗೊತ್ತಿದೆ. ಆದರೆ ಸಾಯುವ ದಿನ ಬಂದಾಗ ನನ್ನಲ್ಲಿ ಸಾವಿನ ಬಗ್ಗೆ ಭಯವಾಗಲಿ, ಬದುಕಿನಲ್ಲಿ ಮಾಡದೇ ಇರುವ ಕೆಲಸಗಳ ಬಗ್ಗೆ ಬೇಸರವಾಗಲಿ ಇರಬಾರದು. ಪಶ್ಚಾತ್ತಾಪ ಪಡುವವರು ಮಾತ್ರ ಸಾವಿಗೆ ಭಯಪಡುತ್ತಾರೆ. ಇಷ್ಟು ದಿನ ಮದುವೆ, ಮಕ್ಕಳು, ಅವರ ವಿದ್ಯಾಭ್ಯಾಸ ಮುಂತಾದ ಜವಾಬ್ದಾರಿಗಳನ್ನು ಖುಷಿಯಿಂದ ನಿಭಾಯಿಸಿದ್ದೇನೆ. ಈಗ ಮತ್ತೆ ಓದುವ ಅವಕಾಶ ಸಿಕ್ಕಿದೆ, ಇದನ್ನೇಕೆ ಕೈ ಬಿಡಲಿ ಎಂದಳು ಆ 78ರ ಯುವತಿ. ಅಲ್ಲಿದ್ದವರಿಗೆ ನಿಜಕ್ಕೂ ಜ್ಞಾನೋದಯವಾಗಿತ್ತು. ಬಂಧುಗಳೇ, ಇಡೀ ಜೀವನದಲ್ಲಿ ಏನೆಲ್ಲ ಮಾಡ್ತೀವಿ ಹೇಳೋಕ್ಕಾಗುತ್ತಾ? ಆದರೆ ಕೆಲವು ಮುಖ್ಯ ಘಟನಾವಳಿಗಳು, ಕೆಲವು ಆಸೆಗಳು, ಕೆಲವು ಕನಸುಗಳು, ಕೆಲವು ನಿರ್ಧಾರಗಳು, ಕೆಲವು ಸಂಬಂಧಗಳು, ಕೆಲವು ಸ್ಥಳಗಳು, ಕೆಲವು ಮುಖಗಳು, ಹೀಗೆ ಕೆಲವು ಕೆಲವುಗಳು ಶಾಶ್ವತವಾಗಿ ನೆನಪಲ್ಲಿರುತ್ತೆ. ಅದು ಒಳ್ಳೆಯದೋ ಕೆಟ್ಟದ್ದೋ, ಅಥವಾ ಅದು ಸಂತೋಷ ಕೊಡುತ್ತೋ ದುಃಖ ಕೊಡುತ್ತೋ, ಆದರೆ ಅದು ಸತ್ಯ ಅಷ್ಟೇ. ಬಂಧುಗಳೇ, ಜೀವನದಲ್ಲಿ ಏನೆಲ್ಲ ಮಾಡ್ತೀವಿ, ಅದರ ಸಂತೋಷಕ್ಕಿಂತ ಏನೋ ತುಂಬ ಇಷ್ಟ ಇರೋದು ಕಳೆದುಕೊಳ್ತೀವಿ ಅಥವಾ ಸಾಧ್ಯ ಆಗಿರಲ್ಲ. ಅದರ ಕೊರಗು ಮನುಷ್ಯರನ್ನ ಹೆಚ್ಚು ಬಾಧಿಸುತ್ತೆ. ತುಂಬಾ ಜನ ವೃದ್ಧರು ತಮ್ಮ ಕೊನೆಗಾಲದಲ್ಲಿ ಕೆಲವು ವಿಷಯಗಳನ್ನ ಹೇಳಿ ಹೋಗ್ತಾರೆ. ಅದರಲ್ಲಿ ಒಂದು ಸಾಮಾನ್ಯ ಅನ್ಸೋದು, ನಿಮಗೇನಿಷ್ಟ ಅದನ್ನೆಲ್ಲ ಪೂರ್ಣಗೊಳಿಸ್ಕೊಳ್ಳಿ, ಸಮಯ ವ್ಯರ್ಥ ಮಾಡಬೇಡಿ, ಅವಕಾಶ ಕಳೆದುಕೊಳ್ಬೇಡಿ, ಈ ಸಮಯ ಮತ್ತೆ ಬರೋದಿಲ್ಲ. ಮುಂದೆ ಅಯ್ಯೋ ಅವತ್ತು ಹಾಗೆ ಮಾಡಿರ್ಬೇಕಾಗಿತ್ತು, ಆ ನಿರ್ಧಾರ ತೆಗೆದುಕೊಳ್ಬೇಕಾಗಿತ್ತು ಅನ್ನೋ ಪಶ್ಚಾತ್ತಾಪ, ಕೊರಗು ಕೊನೆಗಾಲದಲ್ಲಿ ಕಾಡದಿರಲಿ. ಮತ್ತೆ ಮತ್ತೆ ಹೇಳ್ತೀನಿ ಬಂಧುಗಳೇ, ನಮಗ್ ಸಿಕ್ಕಿರೋದು ಒಂದೇ ಒಂದು ಬದುಕು, ತೃಪ್ತಿಯಿಂದ ಬದುಕಿ. ಶುಭವಾಗಲಿ ನಿಮಗೆ.